ಸರಗೂರು ಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಹಾಗೂ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಸಹಯೋಗದಲ್ಲಿ ಮಂಗಳವಾರ ಹಮ್ಮಿಕೊಂಡಿದ್ದ ಕನ್ನಡ ಸಾಹಿತ್ಯ ಪರಿಷತ್ತಿನ 110ನೇ ಸಂಸ್ಥಾಪನಾ ದಿನಾಚರಣೆ ಕಾರ್ಯಕ್ರಮವನ್ನು ಉದ್ದೇಶಿಸಿ ಕನ್ನಡ ಸಾಹಿತ್ಯ ಪರಿಷತ್ತಿನ ನಿಕಟಪೂರ್ವ ಜಿಲ್ಲಾಧ್ಯಕ್ಷ ಡಾಕ್ಟರ್ ವೈಡಿ ರಾಜಣ್ಣ ಮಾತನಾಡಿ, ಬ್ರಿಟಿಷ್ ಆಡಳಿತಾವಧಿಯಲ್ಲಿ ಅಲ್ಲಲ್ಲಿ ಚದುರಿ ಹೋಗಿದ್ದ ಕನ್ನಡಿಗರನ್ನು ಕನ್ನಡ ಭಾಷೆ ಮತ್ತು ಈ ನೆಲದ ಸಂಸ್ಕೃತಿಯನ್ನು ಒಂದುಗೂಡಿಸುವ ಹಿನ್ನೆಲೆಯಲ್ಲಿ ಜನ್ಮ ತಾಳಿದ ಸಂಸ್ಥೆ ಕನ್ನಡ ಸಾಹಿತ್ಯ ಪರಿಷತ್ ಎಂದು ತಿಳಿಸಿದರು. ಅಧ್ಯಕ್ಷತೆಯನ್ನು ಪ್ರಥಮ ದರ್ಜೆ ಕಾಲೇಜಿನ ಪ್ರಾಧ್ಯಾಪಕರಾದ ವೆಂಕಟಮ್ಮನವರು ವಹಿಸಿದ್ದರು. ಸನ್ಮಾನ ಕಾರ್ಯಕ್ರಮದಲ್ಲಿ ಯೋಗೇಶ್, ಮಾಜಿ ಅಧ್ಯಕ್ಷರು, ವರ್ತಕರ ಸಂಘ, ಸಾಂಬಮೂರ್ತಿ ನಿವೃತ್ತ ಶಿಕ್ಷಕರು, ನಂಜಯ್ಯ ನಿವೃತ್ತ ಶಿಕ್ಷಕರು ಇವರುಗಳನ್ನು ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ವರ್ತಕರ ಸಂಘದ ಅಧ್ಯಕ್ಷ ಶ್ರೀನಿವಾಸ್, ಸಮಾಜ ಸೇವಕ ಗ್ರಾಮೀಣ ಲೋಕೇಶ್, ಆದಿ ಕರ್ನಾಟಕ ಮಹಾಸಭಾ ಅಧ್ಯಕ್ಷ ಶಿವಣ್ಣ ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ದರು.
ಗೊತ್ತಿದೆ, ಪಕ್ಕ ಸಾಹಿತ್ಯ ಅಂತಿದೆಯಲ್ಲ, ತುಂಬ ಎಲ್ಲರಿಗೂ ತಿಳಿಯುವಂಥ ಪದನೇ ಅದು. ಸಾಹಿತ್ಯ ಅಂದ್ರೆ ಸಹಿತವನ್ನು ಉಂಟು ಮಾಡುವಂಥದ್ದು. ಸಹಿತ ಅಂದ್ರೆ ಒಳ್ಳೆಯ ಹಿತವನ್ನು ಉಂಟು ಮಾಡುವಂಥದ್ದು, ಸರ್ವರ ಹಿತವನ್ನು ಉಂಟು ಮಾಡುವಂಥ ಒಂದು ಬರವಣಿಗೆ. ಕನ್ನಡ ಸಾಹಿತ್ಯ ಪರಿಷತ್ತು ಕನ್ನಡಿಗರ ಹಿತವನ್ನು ಕಾಪಾಡುವಂಥ ಒಂದು ಸಂಸ್ಥೆ. ಬಹಳ ಮುಖ್ಯ. ಏನನ್ನ ಅದು ಉದ್ದೇಶ ಇಟ್ಕೊಂಡು ಆರಂಭವಾಯಿತು ಅನ್ನೋದಾದ್ರೆ, ಕನ್ನಡ ಸಾಹಿತ್ಯ ಮತ್ತು ಸಂಸ್ಕೃತಿ ಕನ್ನಡ ನಾಡಿನಲ್ಲಿ ಬಲವರ್ಧನೆಗೊಳ್ಳಬೇಕು. ಆ ಮುಖಾಂತರ ಕನ್ನಡ ಸಂಸ್ಕೃತಿಯ ಪರಿಚಯವಾಗಬೇಕು. ಆ ಸಂಸ್ಕೃತಿಗೆ ಸಂಬಂಧಪಟ್ಟಂತ ಹಲವಾರು ಶಾಸನಗಳಿರ್ಬೋದು, ಸಾಹಿತ್ಯ ಗ್ರಂಥಗಳಿರ್ಬೋದು, ಬೇರೆ ಬೇರೆ ಪ್ರಕಾರದಲ್ಲಿರ್ತಕ್ಕಂಥ ಕಲೆಗಳನ್ನ ಸಂರಕ್ಷಣೆ ಮಾಡಬೇಕು ಮತ್ತು ಅದನ್ನ ಮುಂದಿನ ತಲೆಮಾರಿಗೆ ನಾವು ಯಾವ ಹಿನ್ನೆಲೆಯಿಂದ ಬಂದವರು ಅಂತ ಹೇಳ್ಬೇಕಲ್ಲ, ಅದಕ್ಕೆ ಒಂದು ಪರಂಪರೆಯನ್ನ ಮುಂದುವರ್ಸೋಕ್ಕೋಸ್ಕರವಾಗಿ ಆರಂಭವಾದಂಥದ್ದು ಕನ್ನಡ ಸಾಹಿತ್ಯ ಪರಿಷತ್ತು. ಅದರ ಮುಖ್ಯ ಉದ್ದೇಶ ಸಾಹಿತ್ಯ ರಚನೆಯನ್ನು ಮಾಡುವಂಥವ್ರಿಗೆ ಪ್ರೋತ್ಸಾಹವನ್ನು ಕೊಡುವಂಥದ್ದು, ಪ್ರಚಾರವನ್ನು ಕೊಡುವಂಥದ್ದು ಮತ್ತು ಪ್ರಸಾರವನ್ನು ಮಾಡುವಂಥದ್ದು, ಮಾರುಕಟ್ಟೆ ವ್ಯವಸ್ಥೆಯನ್ನು ಮಾಡಿಕೊಡುವಂಥದ್ದು. ಜೊತೆಗೆ ಸಂಸ್ಕೃತಿಯನ್ನ ಪದ ಹೇಳಿದ್ರೆ ನಾನು, ಸಾಹಿತ್ಯ ಮತ್ತು ಸಂಸ್ಕೃತಿಯ ಸಂವರ್ಧನೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಆಶಯ ಅಂತ ಹೇಳಿದ್ರೆ, ಸಂಸ್ಕೃತಿ ಅಂತಂದ್ರೆ ಕನ್ನಡ ನಾಡಿನ ಕಲೆಗಳಿರ್ಬೋದು, ಜಾನಪದ ಇರ್ಬೋದು, ಕಲೆ ಇರ್ಬೋದು. ಕಲೆಗಳಂದ್ರೆ ಸಂಗೀತ ಅಥವಾ ನೃತ್ಯ, ರಂಗಭೂಮಿ, ಚಿತ್ರಕಲೆ ಅಥವಾ ನಮ್ಮ ಈ ಹಿಂದಿನ ಶಾಸನಗಳನ್ನ ಅದನ್ನ ಹೊರಚೆಲ್ಲುವ ಹೊರನುವ ಇದಕ್ಕೆ ಹೊರ ಜಗತ್ತಿಗೆ ಪರಿಚಯ ಮಾಡಿಕೊಡುವಂಥದ್ದು. ಈ ಮೂಲಕ ಕನ್ನಡ ಸಂಸ್ಕೃತಿಯನ್ನು ಉಳಿಸ್ಬೇಕು ಮತ್ತೆ ಅದರ ಸಂರಕ್ಷಣೆ ಜೊತೆಯಲ್ಲಿ ಅದನ್ನು ಬೆಳೆಸಬೇಕು, ಪರಂಪರೆಯನ್ನು. ಈಗ ನಾವು ಬಹಳಷ್ಟು ನಮ್ಮ ಗ್ರಾಮಾಂತರ ಪ್ರದೇಶದಲ್ಲಿ ಜನಪದ ಆಟಗಳನ್ನ ನೋಡಿದ್ದೀವಿ, ಜನಪದ ಗೀತೆಗಳನ್ನ ನೋಡ್ತಾ ಇರ್ತೀವಿ. ಅದು ಈ ಕಾಲಕ್ಕಿದ್ದು ಸಾಲದು, ಅದು ಮುಂದಿನ ತಲೆಮಾರಿಗೂ ಅದನ್ನ ನಮ್ಮ ಮಕ್ಕಳಲ್ಲಿ ಪರಿಚಯಿಸಬೇಕು. ಆ ಮುಖಾಂತರ ಈ ಸಂಸ್ಕೃತಿಯ ಪರಂಪರೆಯನ್ನ ನಿರಂತರವಾಗಿ ನಾವು ಕಾಪಾಡ್ಕೊಳ್ಬೇಕು. ಅದು ಬಹಳ ನಮ್ಮ ಮಹತ್ತರ ಒಂದು ಜವಾಬ್ದಾರಿ. ಜೊತೆಗೆ ಕನ್ನಡ ಸಾಹಿತ್ಯ ಪರಿಷತ್ತು ಆರಂಭವಾದ ಇನ್ನೊಂದು ಬಹಳ ಮುಖ್ಯ ಉದ್ದೇಶ ಅಂತಂದ್ರೆ, ಸ್ವಾತಂತ್ರ್ಯ ಪೂರ್ವದಲ್ಲಿ
ತೆಗಿ ಒಂದು ಐದಾರು ತೆಗಿ.
ಬನ್ನಿ, ಒಂದು ನಿಮಿಷ.
ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಟ್ಟಂತಹ ಎಲ್ಲ ಗಣ್ಯರಿಗೂ ಧನ್ಯವಾದಗಳು. ಈಗ ಕಾರ್ಯಕ್ರಮದಲ್ಲಿ ಮುಖ್ಯ ಭಾಷಣ ಡಾಕ್ಟರ್ ಕನ್ನಡ ಸಾಹಿತ್ಯ ಪರಿಷತ್ತಿನ ಸಂಸ್ಥಾಪನಾ ದಿನವನ್ನು ಕುರಿತು ಮಾತನಾಡುವುದರಲ್ಲಿ ಹೆಚ್ಚು ಅಧಿಕಾರವನ್ನ ನೈತಿಕ
ಏ.
ಅವರು ತಮ್ಮ ನಾಟಕವನ್ನ ರಚನೆ ಮಾಡಿದ್ದು. ಮಾಸ್ತಿ ಇದ್ದಂತಹ, ಓಡಾಡಿ ಹೋದಂತಹ ಜಾಗ ಕೂಡ ಹೌದು ನಮ್ಮ ತಾಲೂಕು. ಅದನ್ನ ಕೂಡ ನಮ್ಮ ತಾಲೂಕಿನ ಒಂದು.